ಇಲ್ಲಿ ಕುಂತ್ರೆ ಒಂಥರ ದೇವಸ್ಥಾನದಲ್ಲಿ ಕುಂತಂಗ ಆಯ್ತದೆ. ಅಮ್ಮನವ್ರಿದ್ದಂಗಿದ್ದೀರಾ, ಭಕ್ತರು ನಾವು ಪರ್ಪಸ್ದಲ್ಲಿ ಏನೇನೋ ಮಾಡ್ಕೊಂಡು ಅಲಿತಾ ಇರ್ತೀವಿ. ಆಗಾಗ ಇಲ್ಲಿ ಬಂದು ಕುಂತ್ಕೊಂಡ್ರೆ ಒಂಥರ ನೆಮ್ಮದಿ.
ರೆಡ್ಡಿಗಳೇ, ಕೆಲಸ ಇದೆ ನನಗೆ.
ಆತರ ಹೊಟ್ಟೆ ಇನಾಗ್ರೇಷನ್ಗೆ ನೀವು ಬಂದಿದ್ರಿ, ಸಾನೆ ಸಂತೋಷ ಆಯ್ತು.
ಸರಿ,
ಅದ್ ಹೆಂಗಾಯ್ತು ಅಂತೀರಾ?
ಹೇಗೆ?
ಹಾಸ್ಪಿಟ್ಲ್ ಇನಾಗ್ರೇಷನ್ನು ಬಂದವರೆಲ್ಲ ಕಾಯಿಲೆಯವರೆಯ. ನನಗೆ BP, ಅಪ್ಪ ಜಪ್ಪಂಗೆ ಶುಗರು, ಶ್ರೀನಿವಾಸಯ್ಯ ಆಲ್ಟು, ಅದೇ ನಾವು ವಾಲೆ ಚೇಂಜ್ ಮಾಡ್ಬೇಕಂತೆ. ಇನ್ನು ನಮ್ಮ HUD minister age ಆಗೈತೆ ಪಾಪ, ಇಂಥದ್ದೈತೆ ಇಂಥದ್ದಿಲ್ಲ ಅನ್ನಂಗಿಲ್ರ.
ಗೋವಿಂದ ಮೂರ್ತಿ ಗಟ್ಟಿಯಾಗಿದ್ದಾರೆ.
<laughs> ನೀವು ನೋಡಕಂಡವನೇ ಅವಯ್ಯ. ಮೊಬೈಲ್ ಗೌರ್ಮೆಂಟ್ ಹಾಸ್ಪಿಟ್ಲು, ಮೈ ತುಂಬ ರೋಗ, ಜೋಬ್ ತುಂಬ ಮಾತ್ರೆಗಳು. ಅದ್ ಹೆಂಗಿತ್ತು ಅಂತೀರಿ? ರೋಗಿಷ್ಟ್ರೆಲ್ಲ ಸೇರ್ಕೊಂಡು ಹಾಸ್ಪಿಟ್ಲ್ ಶುರು ಮಾಡ್ದಂಗಿತ್ತು. ನೀವು ಬಂದ್ರಿ ಜೀಪ್ನಾಗೆ, ದೇವ್ರು ಬಂದಂಗೆ ಆರೋಗ್ಯ ಹಂಗೇ ಕಾರಿಡಾರ್ನಾಗ ಲಕ್ಕ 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 ನಡ್ಕೊ ಬಂದಂಗಾತು.